illa kongress samstundis ಅಂಬೇಡ್ಕರ್ ರವರು ಸಂವಿಧಾನ ಕೊಟ್ಟಿರುವುದಕ್ಕೆ ಅಮಿತ್ ಶಾ ಸಂಸದರಾಗಿದ್ದಾನೆ ಇವತ್ತು ಅಮಿತ್ ಶಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೀಕ್ಷೆಯಲ್ಲಿ ಬದುಕ್ತಾ ಇದ್ದಾರೆ ಎಂಬ ಸಂದೇಶವನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದಾರೆ ಒಂದು ವೇಳೆ ಅಮಿತ್ ಶಾ ಒಂದು ವೇಳೆ ಅಂಬೇಡ್ಕರ್ ರವರು ಈ ದೇಶಕ್ಕೆ ಸಂವಿಧಾನ ಕೊಟ್ಟಿಲ್ಲ ಅಂತಾದ್ರೆ ನಮ್ಮ ಮಂಗಳೂರಿನ ಬಂದರ್ನಲ್ಲಿ ನಮ್ಮ ಮುಸ್ಲಿಂ ಸಹೋದರರ ಜೊತೆ ಅಡಿಕೆ ವ್ಯಾಪಾರ ಮಾಡಬೇಕಾಗಿತ್ತು ಎಂಬುದು ನಾವು ಮರಿಬಾರ್ದು ಇವತ್ತು ಅಂಬೇಡ್ಕರ್ ಕೊಟ್ಟಿದ್ದಕ್ಕೆ ಸಂವಿಧಾನ ಕೊಟ್ಟಿದ್ದಕ್ಕೆ ಇವತ್ತು ಸಂಸದರಾಗಿದ್ದಾನೆ ಸಚಿವನಾಗಿದ್ದಾನೆ ಇವತ್ತು ಅದೇ ಅಂಬೇಡ್ಕರ್ ಅವರ ಭಿಕ್ಷೆಯಿಂದ ಇವತ್ತು ಉನ್ನತ ಸ್ಥಾನವನ್ನು ಏರಿ ಇವತ್ತು ತನ್ನ ಮಗನಿಗೆ ಈ ಜಗತ್ತಿನ ಅತ್ಯಂತ ಉತ್ತಮ ಒಂದು ಹುದ್ದೆಯನ್ನು ಇವತ್ತು ಸ್ವರ್ಗ ಸುಖ ಸ್ವರ್ಗದಂತ ಸುಖವನ್ನು ವಹಿಸಲಿಕ್ಕೆ ಅವನು ಇವತ್ತು ಅಂಬೇಡ್ಕರ್ ಅವರ ಭಿಕ್ಷೆಯನ್ನು ಬದುಕ್ತಾ ಇದ್ದಾರೆ ಮಾತ್ರ ಅಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವಮಾನ ಮಾಡಿತ್ತು ಕಾಂಗ್ರೆಸ್ ಅಲ್ಲ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಇವತ್ತು ನಿರಂತರವಾಗಿ ಹಿಂಸೆ ಮಾಡಿದ್ದು ಯಾರಂತ ಕೇಳಿದ್ರೆ ಅದು ಆರ್ ಎಸ್ ಎಸ್ ಎಂಬುದನ್ನು ನಾವು ಮರಿಬಾರ್ದು ಯಾಕಂತ ಹೇಳಿದ್ರೆ ಹಿಂದೂ ಕೋಡ್ ಬಿಲ್ ಅನ್ನು ಜಾರಿ ಮಾಡಬೇಕಾದ್ರೆ ಅದರ ವಿರುದ್ಧ ವಿರುದ್ಧ ಹೋರಾಟ ಮಾಡಿದವರು ಯಾರು ಅಂತ ಕೇಳಿದ್ರೆ ಅದು ಆರ್ ಎಸ್ ಎಸ್ ನವರು ಅದು ಆರ್ ಎಸ್ ಎಸ್ ನವರು ನೆಹರು ಅವರ ಜೊತೆ ಬೆಂಬಲಿತವಾಗಿ ಇವತ್ತು ಅಂಬೇಡ್ಕರ್ ಅವರು ಹಿಂದೂ ಗೋಡ್ ಬಿಲ್ ಅನ್ನು ಜಾರಿ ಅಂತ ಪಟ್ಟಿ ಹಿಡಿದಾಗ ಅಂಬೇಡ್ಕರ್ ರವರ ಜೀವಂತವಾಗಿರುವಾಗ ಅವರ ಪ್ರತಿ ಕಿರ್ತಿಯನ್ನು ಸುಟ್ಟವರು ಯಾರು ಕೇಳಿದ್ರೆ ಅದು ಆರ್ ಎಸ್ ಎಸ್ ನವರು ಅಂಬೇಡ್ಕರ್ ಅವರು ರಾಜೀನಾಮೆ ಅಂಬೇಡ್ಕರ್ ಅವರು ಕಾನೂನು ಪದವಿ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾದ್ರೆ ಅದಕ್ಕೆ ಮೂಲ ಕಾರಣ ಯಾರು ಅಂತ ಕೇಳಿದ್ರೆ ಅದು ಆರ್ ಎಸ್ ಎಸ್ ನವರು ಎಂಬುದನ್ನು ನಾವು ಮರಿಬಾರ್ದು ಮತ್ತು ಅಮಿತ್ ಶಾ ಅವರು ಗೃಹ ಸಚಿವರು ಆಗ್ತಾ ಇದ್ರು ಒಬ್ಬರು ರೌಡಿ ಸೀಟರು ಒಬ್ಬರು ಅವರು ಎನ್ಕೌಂಟರ್ ಸ್ಪೆಷಲಿಸ್ಟ್ ಅವರನ್ನು ಇವತ್ತು ಗಡಿಪಾರು ಮಾಡಿದವರು ಗಡಿಪಾರು ಮಾಡಿದವರು ಈ ದೇಶದ ಕ್ರಾಸ್ ಮಂತ್ರಿ ಆಗಿದ್ದಿದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕೃಪೆಯಿಂದ ಅಂತ ಹೇಳಿದ್ರನ್ನ ಕೇಳ್ಬೇಕಾಗ್ತದೆ ನಾಚಿಕೆ ಆಗೋದಿಲ್ಲ ಗೃಹ ಸಚಿವರು ನಿಮ್ಗೆ ಗೃಹ ಸಚಿವರೇ ನೀವು ದೇಶ ಸಂವಿಧಾನವನ್ನ ಓದಿದ್ದೀರಾ ಈ ಸಂವಿಧಾನದ ಬಗ್ಗೆ ತಿಳ್ಕೊಂಡಿದ್ದೀರೋ ಎಲ್ಲಿಯೋ ಗಲಾಟೆ ಪುಂಡಾಟಿಕೆ ಮಾಡಿಕೊಂಡಿದ್ದವರು ದೇಶದ ಗೃಹ ಸಚಿವರಾಗಲಿಕ್ಕೆ ವೇದಿಕೆಯನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಅದು ಅಮಿತ್ ಶಾ ಹೊರತು ಮೋದಿ ಅಲ್ಲ ಅಥವಾ ನಿಮ್ಮ ಪಕ್ಷದ ಆರ್ ಎಸ್ ಎಸ್ ಪ್ರಮುಖರಲ್ಲ ಅಥವಾ ನಿಮ್ಮ ಪಕ್ಷದ ಯಾವೊಬ್ಬ ಕಾರ್ಯಕರ್ತರು ಈ ದೇಶದ ಹೋರಾಟಕ್ಕಾಗಿ ಅವರು ತಮ್ಮ ತ್ಯಾಗವನ್ನು ಮಾಡಿಲ್ಲ ಇವತ್ತು ದೇಶಕ್ಕಾಗಿ ಸ್ವತಂತ್ರಕ್ಕಾಗಿ ಏನಾದರೂ ತ್ಯಾಗ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ ಮಹಾತ್ಮ ಗಾಂಧಿ ಜವಾಹರ್ಲಾಲ್ ನೇರು ಹೊರತು ಇವರ ಪಕ್ಷದಿಂದ ಯಾರೂ ಮಾಡಿಲ್ಲ ನಿಮ್ಗೆ ರಾಷ್ಟ್ರೀಯ ಪಕ್ಷ ಅಂತ ಹೇಳುವಂತ ನೈತಿಕತೆ ಇದ್ದಿದ್ರೆ ಈ ದೇಶದ ಪ್ರಧಾನಮಂತ್ರಿ ಅವರು ಆಗಸ್ಟ್ ಹದಿನೈದರಂದು ಆ ಕೆಂಪು ಕೋಡೆಯಲ್ಲಿ ಧ್ವಜಾರೋಹಣ ಮಾಡಬೇಕಿದ್ರೆ ಅವರು ದೇಶದ ಕ್ಷಮೆಯನ್ನ ಕೇಳಿ ಧ್ವಜಾರೋಹಣವನ್ನು ಮಾಡಬೇಕು ನಿಮ್ಗೆ ಏನಾದ್ರೂ ನಾಚಿಗೆ ಮರ್ಯಾದೆ ಗೌರವ ಇದ್ರೆ ಈ ಭಾಗದ ಶಾಸಕರಾಗಿರ್ತಕ್ಕಂಥ ವೇನವಾಸ್ ಕಾಮತ್ ಅವರು ಡಾಕ್ಟರ್ ಭರತ್ ಶೆಟ್ಟಿ ಅವರು ಕ್ಯಾಪ್ಟ ಚೌತಾ ಅವರು ಈ ಸಮಾಜ ನೊಂದಿದೆ ಯಾರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅನ್ಯಾಯಿಗಳಿದ್ರು ಅವರು ನೊಂದಿದ್ದಾರೆ ಅವರಲ್ಲಿ ಯಾಚಿಸಿ ತಮ್ಮ ಹುದ್ದೆಗೆ ರಾಜೀನಾಮೆ ನಿಮ್ಮಲ್ಲಿ ನಿಜವಾದಂತಹ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮೇಲೆ ಪ್ರೀತಿ ಇದ್ದಿದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಗ್ಗೆ ನಿಮಗೆ ಗೌರವ ಇದ್ದಿದ್ರೆ ನೀವು ತಕ್ಷಣ ನಮ್ಮ ಹುದ್ದೆಗಳಿಗೆ ರಾಜೀನಾಮೆ ನೀಡಬೇಕು ನಾನು ಒತ್ತಾಯ ಮಾಡ್ತೇನೆ ರಾಷ್ಟ್ರಪತಿಗಳೇ ಇವತ್ತು ನಿಮ್ಮ ಗೃಹ ಸಚಿವರು ಸಂಪುಟದಲ್ಲಿ ಅಮಿತ್ ಶಾ ಈ ದೇಶದ ಸಂವಿಧಾನವನ್ನ ಅಪಮಾನ ಮಾಡಿದ್ದಾರೆ ಸಂವಿಧಾನ ಶಿಲ್ಪಿಯನ್ನ ಮಾಡಿದ್ದಾರೆ ಹಿಂದೆ ಕೂಡ ನಿಮ್ಮ ಪ್ರಯತ್ನಗಳು ನಡೆದಿತ್ತು ಸಂವಿಧಾನವನ್ನು ಬದಲಾವಣೆ ಮಾಡುವುದು ಈ ದೇಶದ ಜನತೆ ಅದಕ್ಕೆ ಒಪ್ಪಲಿಲ್ಲ ನೀವು ಇಮಿಡಿಯೇಟ್ ಆಗಿ ಗೃಹ ಸಚಿವರಿಂದ ಸಂಪುಟದಿಂದ ವಜಾ ಮಾಡಲಿಕ್ಕೆ ಪ್ರಧಾನಮಂತ್ರಿಗೆ ಸೂಚಿಸಬೇಕು ಪ್ರಧಾನಮಂತ್ರಿ ಅವರು ಒಂದು ವೇಳೆ ಸೂಚಿಸಲೇ ಇದ್ದರೆ ತಾವೇ ಸ್ವತಃ ಜನರ ಭಾವನೆಗಳನ್ನು ತಿಳಿದು ಗೃಹ ಸಚಿವರ ಹುದ್ದೆಯಿಂದ ವಜಾ ವಜಾಗೊಳಿಸಬೇಕು ಇವತ್ತು ಮೋದಿ ಅವರು ಸಂವಿಧಾನದ ಪುಸ್ತಕವನ್ನು ಇತ್ತು ಪ್ರಧಾನಮಂತ್ರಿಯಾಗಿ ನಾಟಕ ಮಾಡಿದ್ರು ಅವರ ಮೊದಲ ಏನು ಅಂತ ನಾಟಕ ಯಾವುದು ಅವರು ಹೇಳ್ತಾರೆ ಅದನ್ನು ಅವರು ಮಾಡಿತು ಹೇಳ್ತಾರೆ ಸಬ್ ಕಾ ವಿಕಾಸ್ ಇದರ ಅರ್ಥ ಏನು ಅರ್ಥ ಏನು ಅಂತ ಹೇಳಿದ್ರೆ ಪ್ರಶ್ನೆ ಮಾಡಬೇಕಾಗಿದೆ ಉತ್ತರ ವಿಕಾಸ್ ಅವರ ಮನಸ್ಸಲ್ಲಿ ಇದೆಯಾ ಅವ್ರ ಸಬ್ ಕಾ ಸಾ ವಿಕಾಸ್ ಇವತ್ತು ಸಮಾಜದ ಎಲ್ಲ ವರ್ಗ ಜನರ ಜೊತೆ ಸಮಾನತೆ ಇಲ್ಲ ಇಲ್ಲವರ್ಲಿ ಅಸಮಾನತೆ ನಮ್ಮ ಸಮಾಜದಲ್ಲಿ ಅಸಮಾನತೆಗೆ ಪುಷ್ಟಿ ಕೊಡ್ತಕ್ಕಂಥವ್ರು ಯಾರು ಅನ್ನೋದನ್ನ ನಾವು ಅರ್ಥ ಮಾಡಬೇಕಾಗಿದೆ ಇದು ಒಂದು ಹೋರಾಟ ಬಹುಶಃ ಇದು ಸಾಮಾಜಿಕ ನ್ಯಾಯದ ಹೋರಾಟ ನಾನು ರಾಹುಲ್ ಗಾಂಧಿ ಅವರು ಅವಳನ್ನು ಮೆಚ್ಚಬೇಕಾಗಿದೆ ಅವರು ಧೈರ್ಯವಾಗಿ ಆರ್ ಎಸ್ ಎಸ್ ವಿರುದ್ಧ ಬಹುಶಃ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರವನ್ನ ಮುಂದಿಟ್ಟುಕೊಂಡು ಇಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಹೋರಾಟ ಮಾಡತಕ್ಕಂತ ಪ್ರಕ್ರಿಯೆಯನ್ನು ಮಾಡಿದ್ರು ಸದನದಲ್ಲಿ ಪ್ರತಿಭಟನೆ ಮಾಡಿದ್ರು ಸದನದಲ್ಲಿ ಹೊರಗಡೆ ಕೂಡ ಪ್ರತಿಭಟನೆ ಮಾಡಿ ಸದನವನ್ನು ಪ್ರವೇಶ ಮಾಡ್ತಕ್ಕ ಸಂದರ್ಭದಲ್ಲಿ ಪ್ರವೇಶ ದ್ವಾರದಲ್ಲಿ ನಿಂತುಕೊಂಡು ಪ್ರವೇಶ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ ಇದರ ಉದ್ದೇಶ ಏನು ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವಮಾನವನ್ನ ಜನತೆಗೆ ಅರ್ಥ ಮಾಡಿಕೊಳ್ಳಲಿಕ್ಕೆ ಆಗಬಾರ್ದು ಅಂತ ಹೇಳ್ತಕ್ಕಂಥ ಉದ್ದೇಶದಿಂದ ತಡೆದರು ತಡೆದು ದೂಕು ದುಗ್ಗಾಟ ಆಯ್ತು ಅದು ಇದಾದಾಗ ಈ ಒಂದು ಇಶ್ಯೂಗಳನ್ನ ಪ್ರತ್ಯೇಕ ಬೇರೆ ಕಡೆಗೆ ತಿರುಗಿಸಬೇಕು ಅನ್ನೋ ಉದ್ದೇಶದಿಂದ ಬಹುಶಃ ಲೋಕಸಭೆಯಲ್ಲಿ ಆದ ಘಟನೆಯನ್ನ ಬೇರೆ ರೀತಿಯಲ್ಲಿ ಅರ್ಥ ಬರುವಂತೆ ಮಾಡಿ ಸಮಾಜವನ್ನ ಮೋಸ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದರು ಅದೇ ದೇವರು ನಿಮ್ಮ ಕಪಟವನ್ನು ಹೊರಗಡೆ ತರ್ತಿದ್ದಾರೆ ಬಂಧುಗಳೇ ಇದರಿಂದ ಜನಗಳು ಎಚ್ಚೆತ್ತುಕೊಳ್ಳುವಂತಾಗಿದೆ ಖಂಡಿತವಾಗ್ಲೂ ನಮ್ಮ ರಕ್ತದ ಪ್ರತಿ ಕಣಕಣದಲ್ಲೂ ಕೂಡ ನಾವು ಅಂಬೇಡ್ಕರ್ ಅವರನ್ನು ಸ್ಮರಿಸ್ತೇವೆ ಅಂಬೇಡ್ಕರ್ ಅವರ ಜ್ಞಾನ ಅವರ ಜ್ಞಾನವನ್ನು ಪ್ರತಿನಿತ್ಯ ಮಾಡ್ತೇವೆ ಖಂಡಿತವಾಗ್ಲೂ ಅಂಬೇಡ್ಕರ್ ಅವರ ಸ್ಮರಣೆ ಪ್ರತಿನಿತ್ಯ ನಮ್ಮಲ್ಲಿ ಇರುತ್ತೆ ಅನ್ನುವಂಥ ಮಾತನ್ನು ನಾವು ಹೇಳಿಕ್ಕೆ ಇಚ್ಛಿಸ್ತೇವೆ ಅದೇ ರೀತಿ ಇವತ್ತು ನೀವು ಹೇಳಿರುವಂತ ಮಾತನ್ನು ನಿಮ್ಮ ಪಕ್ಷದ ನಾಯಕರುಗಳಾಗ್ಲಿ ನಿಮ್ಮ ಪಕ್ಷದ ರಾಜ್ಯದ ನಾಯಕರುಗಳಾಗ್ಲಿ ಅಥವಾ ಜಿಲ್ಲಾ ನಾಯಕರುಗಳಾಗ್ಲಿ ಯಾರಾದ್ರೂ ಇದ್ರೆ ಬಂದ ಒಪ್ಪುವಂತ ಆಡ್ಲಿ ಅವಾಗ ನೋಡುವ ಏನಾಗುತ್ತೆ ಅನ್ನುವಂಥದ್ದನ್ನು ಅಮಿತ್ ಶಾರ್ ಅವರಿಗೆ ಕೊಟ್ಟಿರುವಂತ ಹೇಳಿಕೆ ಸರಿ ಅನ್ನೋದಿದ್ರೆ ನೀವು ಬಂದು ಇದನ್ನು ಹೇಳಿ ಸಾರ್ವಜನಿಕವಾಗಿ ಹೇಳಿ ಅನ್ನುವಂತ ಸವಾಲನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ ಬಂಧುಗಳೇ ಹೊಟ್ಟೆ ವಾತಿ ಬರ್ತದೆ ಅದೇ ರೀತಿ ಇವರ ತಲೆಗೆದ್ದಿದೆ ಇವರ ಮನಸ್ಸು ಕೆಟ್ಟು ಇಂತ ಕೆಟ್ಟ ಮಾತು ಬಂದಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೆ ಇವತ್ತು ಮೋದಿ ಅವರು ಚಾ ಮಾರ್ತಾ ಇದ್ರು ಅವರು ಪ್ರಧಾನಮಂತ್ರಿ ಆಗಿರು ಅಂತ ಹೇಳ್ತಾರೆ ನನಗೆ ಗೊತ್ತಿಲ್ಲ ಅವರು ಚಾ ಮಾರಿದ್ದಾರೆ ಅಂತ ಚಹಾ ಮಾರುವವರು ಪ್ರಧಾನಮಂತ್ರಿ ಆಗುದಿದ್ರೆ ಅದು ಅಂಬೇಡ್ಕರ್ ಅವರು ಬರೆದ ಸಂವಿಧಾನದಿಂದ ಅಂತ ಅವ್ರು ನೆನಪಿಡ್ಕೋಬೇಕು ಅಂತ ಆತನ ಹೇಳುತ್ತಾ ಇದ್ರೆ ಇದು ಯಾವ ರೀತಿಯ ರಾಮ ಮಂದಿರ ಅಂತ ನಮ್ಗೆ ಆಶ್ಚರ್ಯ ಆಗ್ತಾ ಇದೆ ಇವತ್ತು ಆ ಒಂದು 应该。